ಇರುವ ಸಂತ ಅಂತೋನಿಯವರೇ ನಿಮ್ಮ ಭಕ್ತರಾದ ನಾವೆಲ್ಲರೂ ನಿಮ್ಮ ಪಾದ ಸನ್ನಿಧಿಗೆ ಓಡಿ ಬಂದಿದ್ದೇವೆ ನಮಗೆ ಬೇಕಾದಂತಹ ಎಲ್ಲ ಅನುಗ್ರಹಗಳನ್ನು ನಿಮ್ಮ ಕೈಯಲ್ಲಿ ಆಸೀನರಾಗಿರುವ ಪ್ರಭುಯೇಸು ಯೇಸು ನಿಮ್ಮಲ್ಲಿ ತುಂಬಿದ್ದಾರೆ ಈ ಎಲ್ಲ ವರಗಳನ್ನು ನಮಗೆ ಅನುಗ್ರಹಿಸಿ ಸದಾಕಾಲವೂ ನಮ್ಮನ್ನು ಕೈ ಹಿಡಿದು ಪರಿಪಾಲಿಸಿರಿ ಎಂದು ಪ್ರಾರ್ಥಿಸುತ್ತೇವೆ ಆಮೇನ್ पीतन सुतन पवित्र आत्मर न मदी प्रभु येसु क्रिस्तर कृपा वरव देवरा प्रीतयु पवित्र आत्मरन्योन्यतयु इरली ಇರಲಿ ಸಂತ ಅಂತೋನಿಯವರ ವಿಶೇಷ ನೋವೇನಾ ಪ್ರಾರ್ಥನೆ ಸಂತ ಅಂತೋನಿಯವರೇ ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ ಯೇಸು ಸ್ವಾಮಿಯ ಪ್ರಿಯ ಸಂತರೆ ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ ಪ್ರಖ್ಯಾತ ಪವಾಡ ಪುರುಷರಾದ ಸಂತರೆ ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ ಪ್ರಭು ಏಸು ಕ್ರೀಸ್ತರೆ ನಿಮ್ಮ ಜೀವಮಾನ ಕಾಲದಲ್ಲಿ ನೀವು ರೋಗಿಗಳಿಗೆ ಆರೋಗ್ಯವನ್ನು ದಯಪಾಲಿಸಿದಿರಿ ಹಸಿದವರಿಗೆ ಆಹಾರವನ್ನಿತ್ತಿರಿ ಸತ್ತವರಿಗೆ ಜೀವದಾನ ಮಾಡಿದಿರಿ ಎಲ್ಲಕ್ಕೂ ಮಿಗಿಲಾಗಿ ಪಾಪಿಗಳನ್ನು ಪುನೀತರನ್ನಾಗಿ ಮಾಡಿದಿರಿ ನೀವು ಸಂತ ಅಂತೋನಿಯವರನ್ನು ನಿಮ್ಮ ಶಿಷ್ಯರನ್ನಾಗಿ ಆರಿಸಿದಿರಿ ಅವರನ್ನು ನಿಮ್ಮ ಶಕ್ತಿಯಿಂದ ತುಂಬಿಸಿ ಅವರಿಗೆ ನಿಮ್ಮ ದೃಷ್ಟಿಯನ್ನಿತ್ತಿರಿ ಅವರು ನಿಮ್ಮಂತೆ ಪವಾಡಗಳನ್ನು ಮಾಡಿ ಪ್ರಖ್ಯಾತರಾದರು ಈ ಅನುಪಮ ಸಂತರನ್ನು ನಮಗೆ ಆದರ್ಶವನ್ನಾಗಿಯೂ ಮಧ್ಯಸ್ಥರನ್ನಾಗಿಯೂ ದಯಪಾಲಿಸಿರುವಿರಿ ಸಂತ ಅಂತೋನಿಯವರ ಮುಖಾಂತರ ನಾವು ಪುಣ್ಯ ಮಾರ್ಗದಲ್ಲಿ ನಡೆಯಲು ನೆರವನ್ನೀರಿ ಪ್ರಭು ಪವಿತ್ರಾತ್ಮರೊಡನೆ ಐಕ್ಯವಾಗಿರುವ ನಿಮ್ಮನ್ನು ನಾವು ಪ್ರಾರ್ಥಿಸುತ್ತೇವೆ ಓ ಸಂತ ಅಂತೋನಿಯವರೇ ಪವಾಡ ಪುರುಷರೇ ದೀನ ದಲಿತರ ಪಾಲಕರೇ ನಾವು ನಿಮ್ಮನ್ನು ಆಶ್ರಯಿಸಿ ಬಂದಿರುತ್ತೇವೆ ನೀವು ನಮ್ಮ ಪರವಾಗಿ ಯೇಸು ಸ್ವಾಮಿಯನ್ನು ವಿನಂತಿಸಿ ಅನೇಕ ಕೋರಿಕೆಗಳನ್ನು ಈಡೇರಿಸಿದ್ದೀರಿ ನಿಮ್ಮ ಉಪಕಾರಕ್ಕೆ ನಾವು ಅನಂತ ವಂದನೆಗಳನ್ನು ಸಲ್ಲಿಸುತ್ತೇವೆ ಇದರ ಸಂಕೇತವಾಗಿ ನಾವು ನಿಮಗೆ ಅರ್ಪಿಸುವ ಕಾಣಿಕೆಗಳನ್ನು ಸ್ವೀಕರಿಸಿರಿ ನಮ್ಮ ಸ್ತುತಿ ಸ್ತೋತ್ರಗಳನ್ನು ಅಂಗೀಕರಿಸಿರಿ ಸಂತ ಅಂತೋನಿಯವರೇ ನಿಮ್ಮನ್ನು ವಂದಿಸುತ್ತೇವೆ ಸಂತ ಅಂತೋನಿಯವರೇ ನೀವು ನಮ್ಮನ್ನು ಕರೆದು ನಿಮ್ಮ ಕರಗಳಲ್ಲಿರುವ ಯೇಸು ಪ್ರಭುವನ್ನು ನಮಗಿತ್ತು ಅವರನ್ನು ಅಧಿಕವಾಗಿ ಪ್ರೀತಿಸಲು ಕಲಿಸಿಕೊಟ್ಟಿದ್ದಕ್ಕಾಗಿ ಸಂತ ಅಂತೋನಿಯವರೇ ನಿಮ್ಮನ್ನು ವಂದಿಸುತ್ತೇವೆ ಸಂತ ಅಂತೋನಿಯವರೇ ನಿಮ್ಮ ಮುಂದೆ ನೆರೆದಿರುವ ಈ ಕುಟುಂಬದ ದುರ್ಬಲರನ್ನು ದುಃಖಿತರನ್ನು ನಿರ್ಗತಿಕರನ್ನು ಕಂಡು ಅವರಿಗಿದ್ದ ಸಹಾಯಕ್ಕಾಗಿ ಸಂತ ಅಂತೋನಿಯವರೇ ನಿಮ್ಮನ್ನು ವಂದಿಸುತ್ತೇವೆ ಸಂತ ಅಂತೋನಿಯವರೇ ನೀವು ಕಳೆದು ಹೋದ ವಸ್ತುಗಳನ್ನು ಗುರುತಿಸಿಕೊಡುತ್ತೀರಿ ಅಷ್ಟು ಮಾತ್ರವಲ್ಲದೆ ಪಾಪದಿಂದ ಆತ್ಮವನ್ನೇ ಕಳೆದುಕೊಂಡವರನ್ನು ಏಸು ಪ್ರಭುವಿನ ಪಾದದಡಿ ತಂದುದಕ್ಕಾಗಿ ಸಂತ ಅಂತೋನಿಯವರೇ ನಿಮ್ಮನ್ನು ವಂದಿಸುತ್ತೇವೆ ಸಂತ ಅಂತೋನಿಯವರೇ ಶಾರೀರಿಕ ರೋಗಗಳಿಂದ ಬಳಲುತ್ತಿದ್ದವರಿಗೆ ಸಾಂತ್ವನವನ್ನು ವೃದ್ಧಾಪ್ಯದಲ್ಲಿರುವವರಿಗೆ ಶಕ್ತಿಯನ್ನು ಇದ್ದುದಕ್ಕಾಗಿ ಸಂತ ಅಂತೋನಿಯವರೇ ನಿಮ್ಮನ್ನು ವಂದಿಸುತ್ತೇವೆ ಸಂತ ಅಂತೋನಿಯವರೇ ನೀವು ಐಶ್ವರ್ಯವಂತರಾಗಿದ್ದರೂ ಸಕಲವನ್ನು ಪ್ರಭು ಯೇಸುವಿನ ಪ್ರೀತಿಗಾಗಿ ತೊರೆದಿರಿ ನಮ್ಮ ಕ್ರೈಸ್ತ ಸಭೆಯ ಶ್ರೀಮಂತರನ್ನು ಉದಾರಿಗಳನ್ನಾಗಿ ಪ್ರೇರೇಪಿಸಿದ್ದಕ್ಕಾಗಿ ಸಂತ ಅಂತೋಣಿಯವರೇ ನಿಮ್ಮನ್ನು ವಂದಿಸುತ್ತೇವೆ ಒಂದು ಕ್ಷಣ ಮೌನವಾಗಿದ್ದು ಪವಾಡ ಪುರುಷರು ಕರದಲ್ಲಿ ಪಿಡಿದ ಸಂತರನ್ನು ನಾವು ಕೃತಜ್ಞತಾ ಪೂರ್ವಕವಾಗಿ ಅವರಿಗೆ ವಂದನೆಯನ್ನು ಸಲ್ಲಿಸೋಣ ಅವರು ನಮ್ಮ ಜೀವನದಲ್ಲಿ ಮಾಡಿದಂತಹ ಎಲ್ಲಾ ಉಪಕಾರಗಳನ್ನು ಪವಾಡಗಳನ್ನು ಸ್ಮರಿಸುತ್ತ ಪ್ರಭು ಕ್ರೀಸ್ತರಿಗೆ ಒಂದನೇ ಆರಾಧನೆಯನ್ನು ಸಲ್ಲಿಸೋಣ ನಲ್ಮೆಯ ಸಂತ ಅಂತೋನಿಯವರೇ ದೇವರು ನಿಮಗೆ ವಿಶೇಷ ಶಕ್ತಿಯನ್ನು ಅಧಿಕಾರವನ್ನೂ ಕೊಟ್ಟಿದ್ದಾರೆ ಇದರ ಫಲವಾಗಿ ನೀವು ನಮ್ಮ ದೈಹಿಕ ಹಾಗೂ ಆತ್ಮೀಕ ಅಗತ್ಯಗಳನ್ನು ಪೂರೈಸುತ್ತೀರಿ ನಿಮ್ಮನ್ನು ಪಾಲಕರನ್ನಾಗಿ ಪಡೆದ ನಾವು ಯಾವ ಅಪಾಯಕ್ಕೂ ಕೇಡಿಗೂ ಒಳಗಾಗುವುದಿಲ್ಲವೆಂದು ನಂಬುತ್ತೇವೆ ನಾವು ವಿನಯತೆಯಿಂದ ಮಾಡುವ ಕೋರಿಕೆಗಳನ್ನು ಏಸು ಸ್ವಾಮಿಯ ಸನ್ನಿಧಿಯಲ್ಲಿ ನಿವೇದಿಸಿ ನಡೆಸಿಕೊಡುರೆಂದು ನಮ್ರತೆಯಿಂದ ಪ್ರಾರ್ಥಿಸುತ್ತೇವೆ ಸಂತ ಅಂತೋನಿಯವರೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಅಂತೋನಿಯವರೇ ಪ್ರಭು ಯೇಸುವಿನ ಮೇಲೆ ಅಪಾರ ವಿಶ್ವಾಸವನಿದ್ದು ನಿಮ್ಮನ್ನೇ ಅವರಿಗೆ ಅರ್ಪಿಸಿದಿರಿ ಅವರ ಪ್ರೀತಿಗಾಗಿ ಸರ್ವರನ್ನು ಪ್ರೀತಿಸಿದಿರಿ ನಿಮ್ಮ ಆದರ್ಶವನ್ನು ಅನುಸರಿಸಿ ನಾವು ಸಹ ಅನ್ಯೋನ್ಯತೆಯಿಂದ ಬಾಳುವಂತೆ ಅನುಗ್ರಹಿಸಿರಿ ಸಂತರೆ ಸಂತ ಅಂತೋನಿಯವರೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಅಂತೋನಿಯವರೇ ನೀವು ದೇವರ ವಾಕ್ಯದ ಅರ್ಥವನ್ನು ತಿಳಿದು ದಿವ್ಯ ಜ್ಞಾನದ ದೀಪವನ್ನು ಎಲ್ಲೆಲ್ಲೂ ಬೆಳಗಿಸಿದಿರಿ ನಮ್ಮಲ್ಲಿರುವ ಅಜ್ಞಾನ ಅಪನಂಬಿಕೆ ಅಬದ್ಧ ಅಭಿಪ್ರಾಯಗಳು ದೂರವಾಗುವಂತೆ ಸಂತ ಅಂತೋನಿಯವರೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಅಂತೋನಿಯವರೇ ನಿಮ್ಮ ನಂಬಿಕೆಯಿಂದ ಸಮುದ್ರದ ಅಲೆಗಳು ಬಿರುಗಾಳಿಯು ಶಾಂತವಾದವು ಈ ಧರ್ಮ ಕೇಂದ್ರದ ಕುಟುಂಬಗಳಲ್ಲಿರುವ ಸಂಶಯದ ಸುಳಿ ಭಿನ್ನತೆಯ ಬೆಂಕಿಯನ್ನು ಶಮಿಸಿ ಐಕ್ಯತೆ ಅನ್ಯೋನ್ಯತೆಯನ್ನು ವೃದ್ಧಿಗೊಳಿಸಿ ಸಂತರೆ ಸಂತ ಅಂತೋನಿಯವರೇ ಪ್ರಾರ್ಥಿಸಿರಿ ಸಂತ ಅಂತೋನಿಯವರೇ ನಿಮ್ಮ ನೆರವಿನಿಂದ ಕಳೆದು ಹೋದ ವಸ್ತುಗಳು ಸಿಕ್ಕುವು ನಾವು ಕಳೆದುಕೊಂಡ ವಸ್ತುಗಳು ಮಾತ್ರವಲ್ಲ ಬೆಳೆಸಿಕೊಳ್ಳಬೇಕಾದ ವಿಶ್ವಾಸ ನಂಬಿಕೆ ಪ್ರೀತಿಯನ್ನು ಇತರ ಸುಗುಣಗಳನ್ನೂ ಪ್ರಾರ್ಥಿಸಿರಿ ಸಂತ ಅಂತೋನಿಯವರೇ ನೀವು ರೋಗಿಗಳಿಗೆ ಆರೋಗ್ಯವನ್ನು ಸತ್ತವರಿಗೆ ಜೀವವನ್ನು ದಯಪಾಲಿಸಿದಿರಿ ನಮ್ಮ ಕುಟುಂಬಗಳಲ್ಲಿರುವ ರೋಗ ರುಜಿನವನ್ನು ಪಾಪದ ಸ್ವಭಾವವನ್ನು ನೀಗಿಸಿ ನಮ್ಮನ್ನು ಯೋಗ್ಯ ಭಕ್ತರನ್ನಾಗಿ ಸಂತ ಅಂತೋನಿಯವರೇ ನಮಗಾಗಿ ಪ್ರಾರ್ಥಿಸಿರಿ ಒಂದು ಕ್ಷಣ ಮೌನವಾಗಿದ್ದು ನಾವು ಕಳೆದುಕೊಂಡಂತಹ ವಿಶ್ವಾಸ ನಂಬಿಕೆ ಪ್ರೀತಿ ಪ್ರಾರ್ಥನೆಯನ್ನು ಪವಾಡ ಪುರುಷ ಸಂತ ಅಂತೋನಿಯವರು ನಮ್ಮ ಕುಟುಂಬಗಳಿಗೆ ಹೇರಳವಾಗಿ ಪ್ರಭು ಕ್ರೀಸ್ತನ ಮುಖಾಂತರ ದಯ ಪಾಲಿಸಲಿ ಎಂದು ಭಕ್ತಿಯಿಂದ ಪ್ರಾರ್ಥಿಸೋಣ ಮನವಿ ಮಾಲೆ ಸಂತ ಅಂತೋನಿಯವರೇ ನಮಗಾಗಿ ಪ್ರಾರ್ಥಿಸಿರಿ ಏಸು ಪ್ರಭುವಿನ ಪ್ರಿಯ ಸಂತರೇ ನಮಗಾಗಿ ಪ್ರಾರ್ಥಿಸಿರಿ ಏಸು ಪ್ರಭುವನ್ನು ಕರದಲ್ಲಿ ಪಡೆದ ಸಂತರೆ ನಮಗಾಗಿ ಪ್ರಾರ್ಥಿಸಿರಿ ಆದರ್ಶ ಸನ್ಯಾಸಿಯಾಗಿ ಬಾಳಿದ ಸಂತರೆ ನಮಗಾಗಿ ಪ್ರಾರ್ಥಿಸಿರಿ ಸುವಾರ್ತೆಯನ್ನು ಸಾರಲು ಶ್ರಮಿಸಿದ ಸಂತರೆ ನಮಗಾಗಿ ಪ್ರಾರ್ಥಿಸಿರಿ ಪರ ಸೇವೆಯಲ್ಲಿ ನಿರತರಾದ ಸಂತರೆ ನಮಗಾಗಿ ಪ್ರಾರ್ಥಿಸಿರಿ ಸಕಲ ಸುಗುಣಗಳ ಗಣಿಯಾದ ಸಂತರೆ ನಮಗಾಗಿ ಪ್ರಾರ್ಥಿಸಿರಿ ಪ್ರಖ್ಯಾತ ಪವಾಡ ಪುರುಷರಾದ ಸಂತರೆ ನಮಗಾಗಿ ಪ್ರಾರ್ಥಿಸಿರಿ ಪಾಪಿಗಳಿಗೆ ದಾರಿದೀಪವಾದ ಸಂತರೆ ನಮಗಾಗಿ ಪ್ರಾರ್ಥಿಸಿರಿ ರೋಗಿಗಳಿಗೆ ಸಂಜೀವಿನಿಯಾದ ಸಂತರೆ ನಮಗಾಗಿ ಪ್ರಾರ್ಥಿಸಿರಿ ಕಳೆದುದನ್ನು ಕಂಡುಕೊಡುವ ಸಂತರೆ ನಮಗಾಗಿ ಪ್ರಾರ್ಥಿಸಿರಿ ದುಃಖಿತರಿಗೆ ಉಪಶಮಿಕರಾದ ಸಂತರೆ ನಮಗಾಗಿ ಪ್ರಾರ್ಥಿಸಿರಿ ನಮ್ಮೆಲ್ಲರ ಪಾಲಕರಾದ ಸಂತರೆ ನಮಗಾಗಿ ಪ್ರಾರ್ಥಿಸಿರಿ ಸರ್ವಶಕ್ತ ದೇವರೇ ಸಂತ ಅಂತೋನಿಯವರು ನಿಮ್ಮ ಮಹಿಮೆಯನ್ನು ಹರಡಿದರು ನಿಮ್ಮ ಕರುಣೆಯನ್ನು ಕಾರ್ಯರೂಪದಲ್ಲಿ ತೋರ್ಪಡಿಸಿದರು ಈ ಸಂತರ ಗುಣಗಾನ ಮಾಡುತ್ತಿರುವ ನಾವು ಅವರ ಪುಣ್ಯ ಫಲಗಳ ಮುಖಾಂತರ ನಾವು ನಂಬಿಕೆಯಿಂದ ಕೇಳುವುದನ್ನು ದಯಪಾಲಿಸಿರಿ ಪ್ರಭು ಕ್ರೀಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ ಆಮೇನ್ ವಿಶೇಷ ಪ್ರಾರ್ಥನೆ ದೇವರ ಪ್ರೀತಿಗೆ ಪಾತ್ರರಾದ ಸಂತ ಮೋಕ್ಷಾನಂದದ ಮಹಿಮಾ ಪ್ರತಾಪವೇ ವಿನಯತೆಯಿಂದಲೂ ಭಕ್ತಿ ಭಾವದಿಂದಲೂ ನಾವು ನಿಮ್ಮನ್ನು ನಮಿಸುತ್ತೇವೆ ನಮ್ಮ ಪಾಪಗಳಿಗೆ ಕ್ಷಮೆಯನ್ನು ದೇವರಿಂದ ಕೇಳಿಕೊಳ್ಳುತ್ತೇವೆ ಪೂರ್ಣ ನಂಬಿಕೆಯಿಂದ ನಮ್ಮ ದುಃಖ ಭರಿತ ಹೃದಯಗಳನ್ನು ಪರಲೋಕದ ಕಡೆಗೂ ನಿಮ್ಮ ಕಡೆಗೂ ಎತ್ತಿದ್ದೇವೆ ನಾವು ನಿಮ್ಮಲ್ಲಿ ಬೇಡಿಕೊಳ್ಳುವ ಎಲ್ಲ ವರಗಳನ್ನು ನಿಮ್ಮ ಕೈಯಲ್ಲಿ ಆಸೀನರಾಗಿರುವ ಯೇಸುಪ್ರಭು ನಿಮ್ಮ ಕರಗಳಲ್ಲಿ ತುಂಬಿದ್ದಾರೆ ನಾವು ಕೇಳುವುದನ್ನು ನಮಗೆ ದಯಪಾಲಿಸಿರಿ ಹೀಗೆ ನಿಮ್ಮ ಮುಖಾಂತರ ಪಡೆದ ವರಗಳಿಂದ ನಾವು ನಿಮ್ಮ ಕೀರ್ತಿಯನ್ನು ದೇವರ ಮಹಿಮೆಯನ್ನು ಸಾರುವಂತೆ ಕರುಣಿಸಿರಿ ಆ ಪ್ರಭು ನಿಮ್ಮೊಡನೆ ಇರಲಿ ನಿಮ್ಮ ಆತ್ಮದೊಡನೆಯೂ ಇರಲಿ ದೇವರು ನಿಮ್ಮನ್ನು ಆಶೀರ್ವದಿಸಿ ಕಾಪಾಡಲಿ ದೇವರು ಪ್ರಸನ್ನ ಮುಖದಿಂದ ನಿಮ್ಮನ್ನು ನೋಡಿ ನಿಮ್ಮ ಮೇಲೆ ದಯೆ ನೀಡಲಿ ದೇವರು ನಿಮ್ಮ ಮೇಲೆ ಕೃಪಾ ಕಟಾಕ್ಷವನಿಟ್ಟು ಶಾಂತಿಯನ್ನು ಅನುಗ್ರಹಿಸಲಿ ಆ ಎಲ್ಲ ಗ್ರಹಿಕೆಯನ್ನು ಮೀರುವ ದೇವರ ಶಾಂತಿಯು ನಮ್ಮ ಪ್ರಭು ಕ್ರಿಸ್ತರ ಜ್ಞಾನದಲ್ಲಿಯೂ ಪ್ರೀತಿಯಲ್ಲಿಯೂ ನಿಮ್ಮ ಹೃದಯಗಳಲ್ಲಿ ನೆಲೆಗೊಳಿಸಿ ಕಾಪಾಡಲಿ ಸರ್ವಶಕ್ತ ದೇವರಾದ ಪೀತಾ ಸುತ ಮತ್ತು ಪವಿತ್ರಾತ್ಮರು ನಿಮ್ಮನ್ನು ಆಶೀರ್ವದಿಸಲಿ मे संता अन्तोनिवरे नमगा प्रर्थ सन्त अन्तोणरम् नमगी प्रर्थ सन्त अन्तोिवरे नमगागी प्रर्थ पालक सन्त अन्तोनि ईशन प्रर्थ पादुव न हिरि पुष्पवे पवाड पुरुष रेवर पुत्र न हिरि पुष्पवे पवाड पुरुष रेवर ಪುತ್ರರೊಡಗೂಣೆ ಅರಸೆನು ತಾಯಿ ಪವಿತ್ರ ಶಿಲ್ಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿ ನಮ್ಮ ಸರ್ವೇಶ್ವರ ಪಿತನ ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮ ಸರ್ವರಿಗೂ ಸಂತ ಅಂತೋನಿಯವರ ಪವಾಡ ಪುರುಷ ಸಂತರ ಆಶೀರ್ವಾದಗಳು ಕಳೆದದ್ದನ್ನು ಕಂಡುಕೊಳ್ಳುವ ಸಂತರಾಗಿರುವ ಸಂತ ಅಂಥೋನಿಯವರು ನಮ್ಮ ಮನೆಗಳಲ್ಲಿ ಕುಟುಂಬದಲ್ಲಿ ಮನಸ್ಸಿನಲ್ಲಿ ಕಳೆದುಕೊಂಡಂತಹ ಶಾಂತಿ ನೆಮ್ಮದಿ ಸೌಹಾರ್ದತೆಯನ್ನು ನಮಗೆ ಪ್ರಭು ಕುಡಿಸ್ತರ ಮುಖಾಂತರ ಗಳಿಸಿಕೊಡಲಿ ಎಂದು ಪ್ರಾರ್ಥಿಸುತ್ತ ಅವರ ಆಶೀರ್ವಾದಕ್ಕೆ ಪಾತ್ರರಾಗೋಣ